Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಆಲ್ರೆಡಿ ಟೈಮ್ ಹೇಳಲ್ಲ, ಇವಾಗ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಕೃತುಗೆ ನೋಡಿ, ಅವ್ರ ಅಜ್ಜಿ ಎಣ್ಣೆ ಹಾಕ್ಬಿಟ್ಟು ಈ ಥರ ಜಡೆ ಹಾಕವ್ರೆ. ಸೊ ನಾನು ಕೃತುಗೆ ದೋಸೆ ಹಾಕ್ಕೊಟ್ಟೆ ಮನೆ ಬಿರಿಯಾನಿಗೆ. ಸೊ ಬಿರಿಯಾನಿ ಪೌಡ್ರು ಪಲಾವ್ ಎಲ್ಲ ತೊಗೊಂಡೋಗಿದ್ದೀನಿ, ತಗೊಂಡು ಹೋಗ್ತಾ ಇದ್ದೀನಿ. ಇವಳನ್ನ ಈಗ ಹತ್ತಿಸ್ಬಿಟ್ಟು ಬಸ್ ಹತ್ತಿಸಿ ನಾವು ಬಿರಿಯಾನಿ ಮಾಡ್ಕೋಬೇಕು.
ಕೃತನ್ ಕಳಿಸ್ಬಿಟ್ಟು ಬಂದೆ, ಬಂದು ಬಿರಿಯಾನಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಬಿರಿಯಾನಿ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಹೆಂಗೆ ಅಂದರೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನನ್ನ ಕೈಲಿ. ಒಂದು ಮೊಬೈಲ್ದು ಆಲ್ರೆಡಿ ಸ್ಟೋರೇಜ್ ಖಾಲಿ ಆಗ್ಬಿಟ್ಟೈತೆ, ಮುಗ್ದೋಗ್ಬಿಟ್ಟೈತೆ. ಇನ್ನೊಂದು ನನಗೆ ಹೆಲ್ತ್ ಇಶ್ಯೂಸ್ ಮತ್ತು ಮನೆ ಕೆಲಸಗಳು ಎಲ್ಲ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ ಡೈಲಿ ವ್ಲಾಗ್ನ. ಸೊ ಏನಾದರೂ ಒಂದು ಇನ್ಫಾರ್ಮೇಷನ್ ವ್ಲಾಗ್ನ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಮಾತಾಡೋದು ಅಂದರೆ ಹೆಂಗೋ ಮಾಡ್ಕೋಬೋದು. ಬಟ್ ಬೆಳಗ್ಗೆಯಿಂದ ಸಂಜೆ ತನಕ ಡೈಲಿ ವ್ಲಾಗ್ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಕಷ್ಟ. ಸೊ ಬಿರಿಯಾನಿ ರೆಡಿ ಆಯಿತು. ಹಾಗೆ ಚಾಪ್ಸ್ ಕೂಡ ಮಾಡ್ತಾ ಇದ್ದೆ. ಹಾಗೆ ಮೂಳೆ ಕೋಳಿ ತಂದಿದ್ರು, ಅದನ್ನು ಸಾಂಬಾರು ಮಾಡೋಕ್ಕೆ ಅಂತ ಒಂದು ಕಡೆ ಮಿಕ್ಸಿಲಿ ಆಡಿಸ್ತಾ ಇದೆ. ನೋಡಿ, ಇದನ್ನು ಸಾಂಬಾರು ಮಾಡಬೇಕು. ಅಮ್ಮ ಆಲ್ರೆಡಿ ಈರುಳ್ಳಿ ಖಾರ ಆಡಿಸಿಟ್ಟೈತೆ. ಸೊ ತಿಂಡಿಗೆ ಬಿರಿಯಾನಿ ಆ್ಯಂಡ್ ಚಾಪ್ಸ್ ನೋಡಿ ತಿಂತಾ ಇದ್ದೀವಿ. ಅಪ್ಪಾಜಿ ಗದ್ದೆ ಹತ್ರ ಹೋಗಿತ್ತು, ಅಪ್ಪಾಜಿಗೆ ಕೊಟ್ಟು ಕಳಿಸ್ಬೇಕಿತ್ತು ಗದ್ದೆ ಹತ್ರಕ್ಕೆ. ನಾವಿಲ್ಲೇ ತಿನ್ಕೊಂಡು.
ಅದೇ ಹೆಂಗ್ ನಂಗೆ ಹೆಂಗ್ ಗೊತ್ತು? ಒತ್ತೀನಿ ಅಂದ್ರೆ ಒತ್ತು.
<laughs> ಕೃತು, ನೀನು ಒತ್ತಿ ದಬಾಕ್ತೀಯಾ?
ತಕೋ.
ಒತ್ತು, ಸುಮ್ಮನಿರಮ್ಮ, ಒತ್ಲಿ ಒತ್ತಮ್ಮ. ನೀನು ಒತ್ಬಿಟ್ರೆ 10ನೇ ಅದು 8ನೇ ಅದ್ಭುತನ 9ನೇ ಅದ್ಭುತನ ಅದು ಗೊತ್ತಿಲ್ಲ.
ಏ ಬಿಡು, ಆರೋಯ್ತದೆ ಇಟ್ಟು.
ನೋಡ್ಕೊ ಈಗ ದೊಡ್ಡ ಪಾಪ ಆದಾಗ ಒತ್ಕೊಡಿವೆ ನಮಗೆ, ಅಜ್ಜಿಗೆ, ಎಲ್ಲರಿಗೂ. ಏನು ಅದ್ರ ಹೆಸರು ಪಪ್ಪ? ಹಾಂ, ಕೃತಜ್ಞ ಸಾವ್ಗೆ ಅಂತ ಅದ್ರ ಹೆಸರು. ಸುಟ್ಟ ಸುಟ್ಟ ಲೇ, ಆರದ ಮೇಲೆ ತಿನ್ನಿವೆ, ಸುಮ್ಮನಿರು.
ಕೈ ಹಚ್ಕೊಣೇಲಿ, ಕೈ ಹಚ್ಕೊಣಿ.
ಕೈ ಹಚ್ಕೊ ನೀರಿಗೆ.
ತಟ್ಟೆ ಕೊಡ್ನಿ, ಒಸಿ ಹಾಕೊಟ್ಟನು. ತಟ್ಟೆ ಕೊಡು.
ಸುಡೋದ್ನೇ ತಿಂತೀಯಾ?
ತಟ್ಟೆ ಕೊಟ್ಬಿಟ್ಟು ಬೇರೆ ಹಾಕಿಸ್ಕೊಳ್ಳಿ. ಕೊಡೆ ತಟ್ಟೆ ಹಾಕೊಟ್ಟನು.
ತಟ್ಟೆ ಕೊಡು ಚಿನ್ನು. ನಾನು ನಿನ್ನೆ ವ್ಲಾಗ್ನ ಸಾರಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬ್ಯುಸಿ ಇದ್ದೆ. ಹಾಗಾಗಿ ಮಾರ್ನಿಂಗ್ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ದೊಡ್ಡಮ್ಮನೂ ಕೂಡ ಊರಿಗೆ ಹೊರಟಿದ್ದಾರೆ, ಅವ್ರನ್ನೂ ಆನ್ the way ಕಳಿಸಿ ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಕೂಡ ಕೆಲಸನ ಮುಗಿಸ್ಕೊಂಡು ಬರಬೇಕು ಅವ್ರ ಜೊತೆನೇ ಹೋಗಿ. ಸೊ ನೋಡಿ, ನವಿಲ್ಗೆರಿ ಸಹ ಕಾಣ್ತಾ ಇದೆಯಾ ನೋಡಿ ಲೈಟ್ ಬೆಳಕಿಗೆ. ನೋಡಿ ಈ ಥರ ಲೈಟ್ ಹಾಕಿದ್ರೆ, ಸೊ ಆಫ್ ಮಾಡಿದ್ರೆ ಈ ಥರ ಇರುತ್ತೆ, ಆನ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ. ನೋಡಿ ಈ ಥರ ಮಾಡಿದ್ದೀನಿ ಏನೋ ವಿಚಿತ್ರವಾಗಿ. ಸೊ ಇದು ಎಸ್ ಅಂತ ಕೃತೋಳ್ ಏರ್ ಬೆಂಡ್ ಮುರಿದಾಕೊ ಬಂದಿದ್ಲು, ಅಮ್ಮ ನೀರೊಲೆಗೆ ಎಸ್ತಿತ್ತು. ಸೊ ನಾನು ಅದನ್ನು ತೆಗೆದು ಈ ಥರದ್ದನ್ನ ಇಲ್ಲಿ ಇಟ್ಟಿದ್ದೀನಿ. ಸೊ ಬಿದೋಗ್ತಾ ಇದೆ, ಇದನ್ನು ಈ ಥರ ಅಂಟಿಸ್ಬೇಕು. ಏನೇನೋ ಒಂದು ಸ್ವಲ್ಪ ವಿಚಿತ್ರವಾಗಿ ಜಾತ್ರೆ ಥರ ಮಾಡ್ತೀನಿ ನಾನು. ನೋಡಿ ಈ ಥರ ಕಾಣ್ತಾ ಇದೆ. ಇವಾಗ ದೊಡ್ಡಮ್ಮನೂ ಕೂಡ ರೆಡಿಯಾಗಿದ್ದಾರೆ. ಸೊ ಹೊರಡಬೇಕು ಇವಾಗ.
ಕೃತನು ಕೂಡ ಕಾನ್ವೆಂಟಿಗೆ ಕಳಿಸಿ ನಾವು ಅನಂತರ ಹೊರಡಬೇಕು.
ಎತ್ಕೋ ಕಾಡಲ್ಲಮ್ಮ, ಅಲ್ಲಿ ನಿಂತವ್ನೆ. ಫ್ರೆಂಡ್ಸ್, ಕೃತು ನೋಡಿ ಮಳೆ ಸ್ಟಾರ್ಟ್ ಆಗೈತೆ. ಏ ಯಾಕಮ್ಮ
ಛತ್ರಿನ ದೇವಸ್ಥಾನದ ಹತ್ರ ಬಿಟ್ಬಿಟ್ಟು ಬಂದಿದ್ದೀನಿ, ಅದಕ್ಕೆ ಟವಲ್ ಹಾಕೊಂಡು ಕರ್ಕೊ ಬಂದಿದ್ದೀನಿ. ಅವ್ವ, ಯಾಕೆ ಮಗನೇ? ಅವ್ವ, ಅಪ್ಪ, ಅವ್ವ, ಅಪ್ಪ, ಯಾಕೆ ಋತು ಬಂದ ನಡಿ. ಅದನ್ನ ತೋರ್ಸು ತೋರ್ಸು ಅಂತಲ್ಲ, ಏನ್ ತೋರಿಸ್ತೀಯ ನಿಂಗೆ? ವ್ಯಾನ್ ಬತ್ತು. ನನ್ನ ಅವಸ್ಥೆ ನೋಡಿ, ಕೃತು ಕಚ್ಚಿದ್ದು ಯಪ್ಪ. ಇಲ್ಲಿ ನೋಡಿ ಮಾರ್ಕ್ ಬಂದ್ಬಿಟ್ಟೈತೆ. ಹೆಂಗೆ ಆಡ್ತಾಳೆ ಅಂತೀರಾ? ಸ್ವೆಟ್ರ್ ಹಾಕು ಅಂದರೆ ಸ್ವೆಟ್ರ್ ಹಾಕೊಂಡಿಲ್ಲ, ಇವಾಗಿಂದನೇ ಸ್ಟೈಲು ಟೋಪಿ ಹಾಕೊಂಡವಳೆ. ಎರಡು ಸ್ವೆಟ್ರು ಕೊಟ್ಟಿದ್ದೀನಿ, ಎರಡು ಸ್ವೆಟ್ರನ್ನು ಬೇಡ ಅಂತ ಹೆಸರು. ಛತ್ರಿ ಬೇರೆ ಬಿಟ್ಟಿಟ್ಕೊಂಡಿದ್ದೀನಿ, ನನ್ನ ಮೊಬೈಲ್ ಬೇರೆ ಮಳೆ ಹನಿ ಬೀಳ್ತೈತೆ. ಇವಾಗ ದೊಡ್ಡಮ್ಮ ಬೇರೆ ಬೆಂಗ್ಳೂರಿಗೆ ಹೊರಟೈತೆ ಫ್ರೆಂಡ್ಸ್. ಚಟ್ನಿ ಆಡ್ಸಿದ್ದೀನಿ, ಚಿಕನ್ ಸಾಂಬಾರು ಐತೆ, ಸಾವಿಗೆ ಐತೆ, ಮತ್ತು ದೋಸೆ ಹಿಟ್ಟೈತೆ. ಸೊ ಅವ್ರಿಗೆಲ್ಲ ತಿಂಡಿಗೆಲ್ಲ ಹಾಕ್ಕೊಡ್ಬೇಕು. ನಾನು ಸ್ನಾನ ಮಾಡಿ ರೆಡಿ ಆಗಬೇಕು. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಬಂದೆ ಅತ್ತಗೆ ಮನೆಗೆ.
ಆಲ್ರೆಡಿ ಟೈಮ್ ಒಂದು 11:45 ಆಗಿತ್ತು. ಸೊ ಬೆಂಗಳೂರು ಬಸ್ ಇರಲಿಲ್ಲ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೋ. ನಮ್ಮ ದೊಡ್ಡಮ್ಮನ ಲಗೇಜು ಕಾಯಿ ತೊಗೊಂಡೈತೆ. ಒಬ್ರಿಗೆ ಹಿಡ್ಕೊಳಕ್ಕಾಗ್ದೇ ಇಬ್ಬರು ಕೂಡ ಆ ಕಡೆ ಈ ಕಡೆ ಸೈಡಲ್ಲಿ ಹಿಡ್ಕೊಂಡ್ರು. ಯಪ್ಪ, ವೆಯ್ಟು ಕಾಯಿ ಹೆವಿ ತೂಕ ಇತ್ತು ಅಂತ ಹೇಳ್ಬೋದು. ಫೈನಲಿ ಬಸ್ ಬತ್ತು, ಹತ್ತಿಸ್ಬೇಕಿತ್ತಲ್ವ. ಏನು ಮಾಡಿದೆ ಅಂದರೆ ನಾನು ಲಗೇಜ್ ತಗೊಂಡು ಫಸ್ಟ್ ಹತ್ಬಿಟ್ಟೆ. ಹತ್ಬಿಟ್ಟು ಸೀಟ್ ಮಾಡಿ ಅನಂತರ ಲಾಸ್ಟಲ್ಲಿ ನಾನು ಇಳಿದು ಬಂದೆ. ಡ್ರೈವರ್ ಬೇರೆಯ, ನೀನೇನಕ್ಕಮ್ಮ ಇಳಿಯೋದಾದರೆ ಹತ್ತಿದ್ಯಾ ಅಂತಿದ್ರು. ಸರ್ ಲಗೇಜ್ ಇತ್ತು, ನಮ್ಮ ದೊಡ್ಡಮ್ಮಂಗೆ ಏಜ್ ಆಗಿದೆ, ಹತ್ತಕ್ಕಾಗಲ್ಲ ಅಂತ ಹೇಳಿ ಬಂದೆ ಅಂದೆ. ಸೊ ಕೆಲವೊಬ್ಬರು ಅರ್ಥ ಮಾಡ್ಕೊಳ್ಳೋರು ಇರ್ತಾರೆ, ಕೆಲವೊಬ್ಬರು ರೇಗಾಡ್ಬಿಡ್ತಾರೆ. ಬಟ್ ನಾನು ನೋಡಿ ಸೀಟ್ ಮಾಡ್ಕೊಂಡು ನಿಂತಿದ್ದೆ ನಮ್ಮ ದೊಡ್ಡಮ್ಮ ಬರೋಗಂಟ. ನಮ್ಮ ದೊಡ್ಡಮ್ಮ ಬಂದಮೇಲೆ ನಮ್ಮ ದೊಡ್ಡಮ್ಮ ಸೀಟ್ ಬಿಟ್ಕೊಟ್ಬಿಟ್ಟು ನಾನು ಕೆಳಗಡೆ ಬಂದೆ.
ಬಾಯ್ ಮಾಡು.
ಹಾಗೆ ನನಗೊಂದು ಸ್ವಲ್ಪ ಏನೋ ಕೆಲಸ ಇತ್ತು, ಆ ಕೆಲಸದ ಕಡೆ ಹೋದೆ. ಸರಿ ಅಂತ ಹೇಳಿ ಮುಗಿಸ್ಕೊಂಡು ನಾನು ಹೊರಟೆ.
ನಂದೇನೋ ಸ್ವಲ್ಪ ವರ್ಕ್ ಇತ್ತು, ಮುಗಿಸ್ಕೊಂಡೆ. ಸೊ ದೊಡ್ಡಮ್ಮನ್ನು ಕೂಡ ಬ್ಯಾಂಗ್ಳೂರ್ ಬಸ್ ಹತ್ತಿಸ್ದೆ. ಇವಾಗ ಊರಿಗೆ ಹೋಗ್ತಾ ಇದ್ದೀನಿ, ಬಸ್ಸಲ್ಲಿ ಕೂತಿದ್ದೀನಿ. ಬಸ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ. ನಂಗೆ ಆಲ್ರೆಡಿ ಹಸ್ವಾಗ್ತಾ ಇದೆ. ಟೈಮ್ ಬಂದು 2:30 ಆಗಿದೆ. ಸೊ ನಾನು ಮನೆಗೆ ರೀಚ್ ಆಗಿ ಹಸಿವು ತಡೆಯೋಕ್ಕಾಗೋದಿಲ್ಲ ನನಗೆ ಇತ್ತೀಚೆಗೆ. ಅದಕ್ಕೆ ಎಲ್ಲಾದರೂ ಎಗ್ ರೈಸ್ ತಿನ್ಕೊಂಡು ಅಂದವೆ ಹಂಗೆ ಮನೆಗೆ ಹೋಗೋಣ. ಯಾಕಂದರೆ ನಮ್ಮೂರಿಗೂ ಈ ಟೈಮಿಂಗ್ಸಿಗೆ ಬಸ್ ಇರಲ್ಲ. ಹೆಂಗೆ ಹೋಗೋದೂ 3:30 4 ಗಂಟೆ ಐತೆ. ಅದಕ್ಕೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಇಲ್ಲಿಂದ ಬಸ್ ಇತ್ತು ಅಂತ ಹೇಳಿ ಬಸ್ ಕತ್ತಿದ್ದೀನಿ. ಅಂದವೇ ಅಲ್ಲೇ ಸಾಲಿಗ್ರಾಮದಲ್ಲಿ ಎಗ್ ರೈಸ್ ತಿನ್ಕೊಂಡು ಹೋಗೋಣ ಅಂತ ಇಲ್ಲೇ ತಿನ್ಕೊಳ್ಳೋಣ ಅಂದ್ಕೊಂಡೆ. ಇಲ್ಲೇ ಬಸ್ ಇತ್ತಲ್ಲ, ನಾನು ಅಲ್ಲಿ ತಿನ್ನೋಕೆ ಹೋದರೆ ಬಸ್ ಮಿಸ್ ಆಗುತ್ತೆ ಅಂತ ಹೇಳಿ ತಿಂದಿಲ್ಲ. So many problems are there in my life. ಏನೋ ತಪ್ಪು ಹೇಳೋದನ್ನ ಸರಿ ಹೇಳೋದನ್ನ ಗೊತ್ತಿಲ್ಲ. ಏನೋ ಏನೋ ನೆಟ್ಗೆ ಆಯ್ತಾ ಇಲ್ಲ ಫ್ರೆಂಡ್ಸ್, ಏನು ಮಾಡೋದು, ತಲೆ ಕೆಟ್ಟು ಹೋಗ್ಬಿಟ್ಟೈತೆ. ಸೊ ನಮ್ಮ ದೊಡ್ಡಮ್ಮನ ಇರು ಇರು ಅಂದರೂ ಕೂಡ ಇರಲಿಲ್ಲ. ಹಾಗೆ ಬೆಳಗ್ಗೆ ಕೂಡ ನಮ್ಮ ಮನೆಗೆ ಒಬ್ಬರು ನೆಂಟರು ಬಂದಿದ್ದರು. ಸೊ ಭಗವಾನ್ ಡಿವೋಟಿ ಬಂದಿದ್ದರು.
ಆನ್ the way ಅವರು ಕೂಡ ಅದೇನೋ ಪೂಜೆ ಇತ್ತು ಅಂತ ಹಂಗೆ ಹೋದರು. ನಾನು ದೊಡ್ಡಮ್ಮ ಬಂದು ದೊಡ್ಡಮ್ಮನ ಬಸ್ ಹತ್ಸಿ ನಾನು ಹೊರಟೆ. ಸೊ ಮನೆಗೆ ಹೋದ್ಮೇಲೆ ಹೇಳ್ತೀನಿ ಅವ್ರು ಏನೇನು ತಂದಿದ್ದಾರೆ. ನಮ್ಮ ಭಗವಾನ್ ಡಿವೋಟಿ ಅವರು, ಅಪ್ಪ ಅಂತ ಕರಿತೀನಿ ಆ್ಯಕ್ಚುಲಿ. ಸೊ ಹಬ್ಬಕ್ಕೆ ಅಂತ ಹೇಳಿ ನನಗೆ, ಕೃತುಗೆ, ಎಲ್ರಿಗೂ ಕೂಡ ಏನೇನೋ ತಂದಿದ್ದಾರೆ. ಸೊ ಅದನ್ನು ಮನೆಗೆ ಹೋಗಿ ನಿಮಗೆ ತೋರಿಸ್ತೀನಿ ನಾನು.
ಸಾಲಿಗ್ರಾಮದಲ್ಲಿ ಎಗ್ ರೈಸ್ ಎಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಬ್ಬರ ಹತ್ರ ಕೇಳಿದೆ, ಅವ್ರು ಆ್ಯಕ್ಚುಲಿ ಗೋಬಿ ಮಾಡೋದು, ಎಗ್ ರೈಸ್ ಇಲ್ಲ ಅಂದರು. ಹಾಗೆ ಮೋಹನ ಟೆಕ್ಸ್ಟೈಲ್ ಯಾವುದು ಅಂತ ನೋಡ್ತಾ ಇದ್ದೆ. ಅದೇ ಆಗಲೇ ಹೇಳಿದ್ನಲ್ವಾ, ಸೊ ಬಟ್ಟೆ ತೊಗೊಬಂದಿದ್ದಾರೆ ಹಬ್ಬಕ್ಕೆ ಅಂತ ಹೇಳಿ. ಸೈಜ್ ಎಲ್ಲ ಗೊತ್ತಾಗ್ದೇ ಯಾವುದ್ಯಾವುದೋ ಸೈಜ್ ತೊಗೊಬಂದಿದ್ದಾರೆ, ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾನು ಇಷ್ಟು ವರ್ಷ ಬೆಂಗಳೂರಲ್ಲಿ ಓಡಾಡ್ತಾ ಇದ್ದೀನಿ, ಮೋಹನ ಟೆಕ್ಸ್ಟೈಲ್ ಯಾವುದು ಅಂತ ಗೊತ್ತಿಲ್ಲ. ಅಲ್ಲಿ ಹುಡುಕೊಂಡು ಹೋಗಿದ್ದೆ, ಯಾವುದೋ ಒಂದು ಅಂಗಡಿ, ಚಿಕ್ಕ ಅಂಗಡಿನೇ. ಅವ್ರು ಮಾರ್ನಿಂಗ್ ಬೇಗ ಬಂದಿರೋ ರೀಸನ್ನು ಯಾವ ಬಟ್ಟೆ ಅಂಗಡಿ ಓಪನ್ ಇದೆ ಅಲ್ಲಿ ತೊಗೊಬಂದಿದ್ದಾರೆ. ಸೊ ಅವ್ರ ಹತ್ರ ಮಾತಾಡಿಬಿಟ್ಟು ಎಕ್ಸ್ಚೇಂಜ್ ಮಾಡ್ಬೋದಾ, ನಾಳೆ ಬರ್ತೀನಿ ಅಂತ ಹೇಳಿ ಬಂದೆ. ಸೊ ನಾಳೆ ಬಂದು ಎಕ್ಸ್ಚೇಂಜ್ ಮಾಡ್ಕೊಬೇಕು. ಇವಾಗ ಎಗ್ ರೈಸ್ ತಿನ್ಬೇಕಂತ ಅನ್ಸಿದ್ರು ಎಲ್ಲಿ ಹಾಕ್ತಾರೆ ಅಂತ ಗೊತ್ತಿಲ್ಲ. ಜಾಸ್ತಿ ಹುಡುಗರು ಗಿಡುಗರು ಇದ್ದರೆ ನಾನು ಆ ಕಡೆ ಹೋಗಲ್ಲ. ಹಾಗಾಗಿ ಗೋಬಿ ತಿಂದ್ಬಿಟ್ಟು ಮನೆಗೆ ಹೋಗಬೇಕು.
ಮನೆಗೆ ಬಂದೆ, ಅಮ್ಮಂಗೆ ಟೀ ಇಡೋಕ್ಕೆ ಹೇಳಿದ್ದೀನಿ, ಅಮ್ಮ ಟೀ ಇಡ್ತೈತೆ. ಸುಸ್ತಾಗೋಯ್ತು ಫ್ರೆಂಡ್ಸ್ ನನಗಂತೂ. ಅಪ್ಪ, ಏನು ಕೆಲವೊಂದನ್ನು ಹೇಳ್ಕೊಳಕ್ಕೂ ಆಗೋದಿಲ್ಲ. ಅದು ಹೆಂಗೆ ಅಂದರೆ ಉಗ್ಳಕ್ಕೂ ಹಾಕಲ್ಲ, ನುಂಗಕ್ಕೂ ಹಾಕಲ್ಲ ಅಂತಾರಲ್ಲ, ಅಂಥ ಒಂದು ಕೆಟ್ಟ ಪರಿಸ್ಥಿತಿಲಿ ಸಿಗಾಕೊಬಿಟ್ಟಿದ್ದೀನಿ. ಅದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳೋ ಅಂತಹ ಪರಿಸ್ಥಿತಿ, ಸಿಚುವೇಶನ್ ಇದಲ್ಲ. ಮುಂದೆ ಮುಂದೆ ಹೇಳ್ತೀನಿ. ಬಟ್ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇರಬೇಕು money most powerful weapon ಅಂತಾನೇ ಹೇಳ್ಬೋದು. ಸೊ ಮನಿ ಇರಬೇಕು main, money is matter. So ಏನು ಬೇಕಾದ್ರೂ ಕೊಂಡ್ಕೊಬೋದು. ಬಟ್ ಏನು ಮಾಡ್ತೀರಾ, ನಮ್ಮ ಹತ್ರ ಅದೇ ಇಲ್ವಲ್ಲ. ಸೊ ದುಡ್ಡು ಇರಬೇಕು ಗೈಸ್, ದುಡ್ಡು ಮಾಡಬೇಕು ಫಸ್ಟು. ಏನಂಟಿ? ಹಾಂ, ಬರ ಹೇಳ್ತೀನಿ. ಅಮ್ಮ ಕರೀತಾವ್ರ ಕಣಮ್ಮ, ಚೀಟಿನ ಇವತ್ತು. ಅಮ್ಮ ಟೀ ಇಡ್ತೈತೆ, ಅಡುಗೆ ಮನೇಲೈತೆ. ಸೊ ದುಡ್ಡು ಮಾಡಬೇಕು ಫ್ರೆಂಡ್ಸ್. ಸೊ ನಾವು ಹೆಂಗೆ ಅಂದರೆ, ನಾವು ಒಳ್ಳೆ ದಾರಿಲಿ ಹೋಗ್ತಾ ಇರ್ತೀವಿ, ಒಳ್ಳೆ ರೀತಿಯಲ್ಲಿ ಏನೋ ಒಂದು ಮಾಡ್ತೀವಿ, ಬದುಕ್ತೀವಿ ಅಂದರೆ ಕೆಲವೊಬ್ಬರು ವ್ಯಕ್ತಿಗಳೇ ಬಿಡಲ್ಲ. ಸೊ ಆಗ ನಮಗೆ ಹೆಂಗೆ ತುಂಬ ಪರ್ಸನ್ಸ್ ಈಗ ಅದೇ ರೀತಿ ಆಗಿರೋದು, ಒಳ್ಳೆ ದಾರಿಲಿ ಹೋಗ್ತಾ ಇರ್ತಾರೆ. ಸೊ ಏನೋ ಒಂದು ಅವಶ್ಯಕತೆ ಇತ್ತು, ಆವಾಗ ಅಲ್ಲಿ ದುಡ್ಡು ಬೇಕು ಅಂತ ಹೇಳಿದಾಗ ಇಡು ಯಾಕಮ್ಮ ಕರೀತಾರಲ್ಲ, ಏನೋ ಹೇಳ್ತಾ ಇದ್ದೆ, ನಾವು ಅಮ್ಮನ ಕೈಲಿ ಮಾತಾಡ್ಕೊಂಡು ಮರ್ತ್ಕೊಂಡೆ. ಸೊ ಆಗ ದುಡ್ಡಿನ ಅವಶ್ಯಕತೆ ಬಂದಾಗ ಏನು ಅಂತಾರೆ ಅಂದರೆ, ಅದು ಆಟೋಮೆಟಿಕ್ಕಾಗಿ ಅವರು ಸೊ ಬೇಡ ಅಂತ ಬಿಟ್ಟಿರೋ ದಾರಿಗೆ ಹೋಗ್ಬಿಡ್ತಾರೆ. ಸೊ ಸುಮಾರು ಹೆಣ್ಣು ಮಕ್ಕಳ ಪರಿಸ್ಥಿತಿ ಇವಾಗಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಆಗ್ತಿರೋದು ಅದೇ. ಸೊ ಒಳ್ಳೆ ದಾರೀಲಿ ಹೋಗ್ತಿರ್ತಾರೆ, ಅವಶ್ಯಕತೆ ಇರುತ್ತೆ, ದುಡ್ಡು ಬೇಕಾಗಿರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಬೇಡ ಅಂದ್ಕೊಂಡಿರೋ ದಾರಿಲೇ ಹೋಗಬೇಕಾಗಿರೋ ಪರಿಸ್ಥಿತಿ ಬರುತ್ತೆ. ಸೊ ಅದೇ ಒಳ್ಳೆಯ ರೀತಿಲಿ ಬದುಕಬೇಕು ಅಂದರೆ ಜನ, ಸಮಾಜ, ಸೊ ಯಾರೂ ಬಿಡಲ್ಲ. ಸೊ ನನಗೂ ಹೇಳ್ಕೊಳಕ್ಕೂ ಆಗ್ತಾಯಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ. ಒಂಥರ ಟೆನ್ಷನ್ನು, ಕನ್ಫ್ಯೂಷನು ಎಲ್ಲದರಲ್ಲೂ ಒದಾಡ್ತಾ ಇದ್ದೀನಿ. ಸೊ ಮುಂದೆ ಗೊತ್ತಾಗುತ್ತೆ ಏನು ಅಂತ ಹೇಳಿ. ಇವಾಗ ಸದ್ಯಕ್ಕೆ ನಾನು ಟೀ ಕುಡಿದ್ಬಿಟ್ಟು ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ.
ಮೊಬೈಲ್.
ಇಲ್ಲ, ಮ್ಯಾಮ್ ಬೈಯಲ್ಲ, ಹಂಗೆ ಬರೆಯೋದು ಕತೆ. ಬರಿ ಮತ್ತೆ ಬರಿ. ಈಗ ಬಿಗ್ ಲೆಟರ್ ಬರೆದಿದ್ದಾಳೆ ಗೈಸ್ ಕೃತು. ಇವಾಗ ಇಲ್ಲಿಗೆ ಸ್ಮಾಲ್ ಲೆಟರ್ ಬರೀತಾಳೆ. ಇನ್ನು ಕಂಪ್ಲೀಟ್ಲಿ ಅವಳ hand writing A to Z ಬರೆದಿದ್ದಾಳೆ. ಈಗ ಸ್ಮಾಲ್ ಲೆಟರ್ ಬರಿಬೇಕು. ಬರಿ ನೋಡಿ ಫ್ರೆಂಡ್ಸ್, ನಮ್ಮ ಕೃತು ಎ ಬರೀತಿದ್ದಾಳೆ. ಸ್ಮಾಲ್ ಲೆಟರ್ ಫುಲ್ ಬರೆಯಕ್ಕೆ ಬರುತ್ತಾ? B I A B correct. ಬರಿ ಮಗಳು, ಬರಿ ಮಗಳು ಬೇಗ. ಫ್ರೆಂಡ್ಸ್, ಕೃತು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾಳೆ. ನಾನು ಡೈಲಿ ಅವಳ ಕಡೆ ಕಾನ್ಸಂಟ್ರೇಷನ್ ಕೊಡೋಕ್ಕಾಗ್ತಾ ಇಲ್ಲ ಡೈಲಿ ಹೋಮ್ವರ್ಕ್ ಮಾಡೋಕ್ಕೆ. ಅವಳೇ ABCD ಕೆಲವೊಂದನ್ನು ಬರ್ಕೋತಾಳೆ, ಬಟ್ ಅ, I, ಈ ಕೆಲವೊಂದನ್ನು ಅಕ್ಷರ ಬರೆಯೋಕ್ಕೆ ಬರಲ್ಲ. ನಾನು ಅವಳ ಕಡೆ, ನಾನು ವೀಡಿಯೋ ಅಥವಾ ನನ್ನ ಹೆಲ್ತ್ ಇಶ್ಯೂಸು ನಂದು ಅನ್ನೋದ್ರಿಂದ ಅವಳ ಕಡೆ ಡೈಲಿ ಹೋಮ್ವರ್ಕ್ ಮಾಡ್ಸೋಕೆ ಕೂರ್ಸೋಕ್ಕಾಗ್ತಾಯಿಲ್ಲ ನೀಟಾಗಿ. ಬಟ್ ಇವತ್ತು ಮುಕ್ಕಾಲು ಗಂಟೆಯಿಂದ ಕೂರಿಸ್ಕೊಂಡಿದ್ದೀನಿ, ಅವಳ ಕೈಲೇ ಬರೆಸ್ತಾ ಇದ್ದೀನಿ. 10 ಸಲ ಅಳಿಸಿದ್ರು ಪರವಾಗಿಲ್ಲ, ಅವಳ ಕೈಲೇ ಬರೆಸ್ತಾ ಇದ್ದೀನಿ. Big letter A to Z, small letter A to Z, 1ರಿಂದ 30 ಗಂಟ 1 2 3. ನಿಜವಾಗ್ಲೂ ನಾವು 4ನೇ ಕ್ಲಾಸಲ್ಲಿ ಫ್ರೆಂಡ್ಸ್ ನಾವು ಏನು ಮಾಡ್ತಿದ್ವಿ ಅಂತ ನನಗೆ ನಿಜ ಗೊತ್ತಿಲ್ಲ. ಬಟ್ ನನ್ನ ಮಗಳು ನೋಡಿ, ನನಗೂ ಒಂದೊಂದ್ಸಲ ಅನಿಸುತ್ತೆ, ಹೌದಲ್ವ, ಆಡೋ ಮಕ್ಳಂಗೆ ಇಷ್ಟೊಂದೆಲ್ಲ ಬೇಕಾ ಅಂತ. ಬಟ್ ಇವಾಗಿನ ಎಜುಕೇಷನ್ ಸಿಸ್ಟಮ್ಮೇ ಹೀಗಿದೆ. ಅಥವಾ ಎಲ್ಲ ಓದಿಸೋ ಥರ ನಾವು ಓದಿಸ್ಬೇಕು ಅಂದರೆ ಇದು ಮಾಡಲೇಬೇಕು. ಸೊ ಅವಳು ಬಂದ ತಕ್ಷಣ ನಾನು ಕೂರಿಸಲ್ಲ, 1 ಅವರ್ ಆಟ ಆಡೋಕ್ಕೆ ಬಿಡ್ತೀನಿ, ಅನಂತರ ಕೂರಿಸ್ತೀನಿ. ನೋಡಿ, ನಿಮಗೆ ಝೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಐ ಬರೀತಿದ್ದಾಳೆ, A and small letter big letter ಎಲ್ಲ ಬರೆದು ಈಗ ಐ ಬರೀತಾ ಇದ್ದಾಳೆ. ಪರವಾಗಿಲ್ಲ, ಕೆಲವೊಂದು ಅಕ್ಷರ ಬರೆಯೋಕ್ಕೆ ಬರದೇ ಇರೋದನ್ನು ನಾನೇ ಬರೆದ್ಕೊಟ್ಟೆ. ಆಲ್ಮೋಸ್ಟ್ ಅಂ ಅಹ ತನಕನೂ ಬರೀತಾಳೆ. ನನಗಂತೂ ಖುಷಿ ಆಯಿತು, ನಂಗೆ ಅಲ್ಲಿ ತನಕ ಬರೀತಾಳೆ ಅ I ಇನ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ABCDನೂ ಅಷ್ಟೇ, ಸ್ಮಾಲ್ ಲೆಟರು 2ರಿಂದ 3 ಅಕ್ಷರ ಬರೆಯೋಕ್ಕೆ ಬರಲಿಲ್ಲ ಅವಳಿಗೆ. ಇನ್ನೆಲ್ಲನೂ ಬರೆದ್ಲು, ಸ್ಮಾಲು ಬಿಗ್ಗು ಎಲ್ಲ ಬರೀತಾಳೆ. ಒಂದು 2-3 ಅಕ್ಷರ ಬರೆಯೋಕ್ಕೆ ಬರಲ್ಲ ಸ್ಮಾಲ್ ಲೆಟರಲ್ಲಿ. ಸೊ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾಳೆ ಅಂತ ಹೇಳ್ಬಹುದು. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.